Hi hi ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ Monday ಎಪಿಸೋಡಿನ first promo release ಆಗಿದೆ. ಮಂಡೇ ಅಂತಂದರೆ ಒಂಥರ ಥ್ರಿಲ್ಲಿಂಗ್ ಡೇ ಅಂತಲೇ ಹೇಳ್ಬೋದು. ಮಂಡೇ ಅಂದರೆ ನಾಮಿನೇಷನ್ ಪ್ರಕ್ರಿಯೆ ಇರುತ್ತೆ. ನಾಮಿನೇಷನ್ನ ಗುದ್ದಾಟ ಹೊಡೆದಾಟ ನೋಡೋದಂತೂ ಇನ್ನೂ ಥ್ರಿಲ್ ಆಗಿರುತ್ತೆ. ಓಕೆ, ಮಂಡೇ ಎಪಿಸೋಡ್ನ ಫಸ್ಟ್ ಪ್ರೋಮೋ ನೋಡಿದ ತಕ್ಷಣ ನನಗೆ ಒಂದು ಏನು ಅನ್ನಿಸ್ತು ಗೊತ್ತಾ? ಇಲ್ಲಿ 50 ಡೇಸ್ ದಾಟಾಯಿತು. 50 ದಿನನ ಸಂಪೂರ್ಣವಾಗಿ Bigg Boss Kannada season 12 complete ಮಾಡಿದೆ. 50 ದಿನದ ತನಕ ಅಂದರೆ ಡೇ 1ನಿಂದ 50ನೇ ದಿನದ ತನಕ ಒಂಥರ ಆಟ ಇರುತ್ತೆ. ಕಂಟೆಸ್ಟೆಂಟ್ಗಳು ಡೇ 1ನಿಂದ 50 ಡೇಸ್ ತನಕ ಒಂಥರ ಆಟ ಆಡ್ತಾರೆ. 50 ಡೇಸ್ನಿಂದ ನಿನ್ನ ಫಿನಾಲೆಗೆ ಬರೋ ತನಕ ಒಂಥರ ಆಟ ಆಡ್ತಾರೆ. ಅದು ಯಾವ ಥರ ಆಟ ಅಂದರೆ ಅದು ಕನ್ನಿಂಗ್ ಆಟ ಆಗಿರ್ಬೋದು, ಅದು ಆಯಿತಾ, ಅದು ಹೆಂಗೆ ಹೇಳ್ತಾರಲ್ಲ, ಅವ್ರು ಇರೋಕ್ಕೋಸ್ಕರವಾಗಿ ಯಾರನ್ನ ಹೆಂಗೆ ಬೇಕಾದ್ರೂ ಬ್ಲೇಮ್ ಮಾಡ್ತಾರೆ, ಯಾರನ್ನ ಹೆಂಗೆ ಬೇಕಾದ್ರೂ ನಾಮಿನೇಟ್ ಮಾಡ್ತಾರೆ, ಯಾರನ್ನ ಹೆಂಗೆ ಬೇಕಾದ್ರೂ ಬಳಸ್ಕೊಂತಾರೆ. ಅದು ನಮಗೆ ಗೊತ್ತಿರೋ ವಿಷಯನೇ. 50 ಡೇಸ್ ಒಂಥರ ಆಟ ಆಡೋ ಕಂಟೆಸ್ಟೆಂಟು 50 ಡೇಸ್ ಆದಮೇಲೆ ಇನ್ನೊಂಥರ ಆಡ್ತಾರೆ ಕಂಟೆಸ್ಟೆಂಟ್, ಅದು ಗೊತ್ತಿರೋ ವಿಷಯನೇ. ಓಕೆ, ಈ ನಾಮಿನೇಷನ್ ಪ್ರಕ್ರಿಯೆನ ಬಿಗ್ ಬಾಸು ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಏನಪ್ಪ ಅಂತಂದರೆ ಅವರ ಬಟ್ಟೆಗಳನ್ನ ತಗೊಂಡು ಸೋಪ್ ಹಾಕಿ ಬ್ರಷ್ ಹಾಕಿ ಉಜ್ಜೋದ್ರ ಜೊತೆಗೆ ಅವರಿಗೆ ನಾಮಿನೇಷನ್ನ ಒಂದು ಯಾಕೆ ಮಾಡ್ತಿದ್ದೀವಿ ಅನ್ನೋ ರೀಸನನ್ನು ಬಟ್ಟೆ ತೊಳ್ಕೊಂತಾನೆ ಬಟ್ಟೆ ಒಕ್ಕೊಂತಾನೆ ಆ ರೀಸನನ್ನು ಕೊಡಬೇಕು. ಇಲ್ಲಿ ಫಸ್ಟ್ ನಾನೊಂದು ವಿಷಯನ ಕ್ಲಿಯರ್ ಮಾಡಿಬಿಡ್ತೀನಿ. ತುಂಬ ಜನ ನನಗೆ ಕೇಳ್ತಿರೋ ವಿಷಯ ಏನು ಅಂತಂದರೆ, ಮೇಡಮ್ ರಕ್ಷಿತಾ ಯಾಕೋ ಚೇಂಜ್ ಆಗಿದ್ದಾಳೆ, ರಕ್ಷಿತಾ ಇವಾಗ ಗೇಮ್ ಚೇಂಜ್ ಮಾಡಿದ್ದಾಳೆ, ಯಾಕೆ ಗಿಲ್ಲಿಗೆ ಕಳಪೆ ಕೊಟ್ಲು, ಯಾಕೆ ಗಿಲ್ಲಿನ ನಾಮಿನೇಟ್ ಮಾಡಿದ್ಲು, ಇದನ್ನು ತುಂಬ ಜನ ನನಗೆ ಕೇಳ್ತಾ ಇರೋದು ಆಯಿತಾ. ಇಲ್ಲಿ ಒಂದು ತಿಟ್ಕೊಳ್ಳಿ ಆಯಿತಾ, ನಾಮಿನೇಷನನ್ನು ರಕ್ಷಿತಾ ನಾಮಿನೇಟ್ ಮಾಡಿರೋದು ಗಿಲ್ಲಿನ ಏನು ಕಾರಣ ಕೊಟ್ಟಿದ್ದಾಳೆ ನಮಗೆ ಗೊತ್ತಿಲ್ಲ. ಪ್ರೋಮೋ ನೋಡಿ ಡಿಸೈಡ್ ಆಗಬೇಡಿ ಆಯಿತಾ, ಪ್ರೋಮೋ ನೋಡಿ ಡಿಸೈಡ್ ಆಗಬೇಡಿ. ಯಾಕೆ ಅಂತಂದರೆ ಅವತ್ತು ಕಳಪೆ ಕೊಡೋತ್ತಿಗೂ ರಕ್ಷಿತಾ ಹೇಳಿದ್ದಾಳೆ, ಅಂದರೆ ಸ್ವಲ್ಪ ಆಯಿತಾ ಅದು ಜಾಸ್ತಿ ಮಾತನಾಡಿದ್ರು, ಅಷ್ಟು ಮಾತನಾಡಬೇಕಾಗಿ ಏನು ಆಯಿತಾ, ನಿಮ್ಗೆಲ್ಲರಿಗೂ ಗೊತ್ತು ಆಯಿತಾ, ಕ್ಯಾಪ್ಟನ್ಸಿ ಪ್ರಕ್ರಿಯೆಯಲ್ಲಿ ಅಶ್ವಿನಿ ಗೌಡರ ಹತ್ರ ಸ್ವಲ್ಪ ಜಾಸ್ತಿಯಾಗಿ ಮಾತನಾಡಿದ್ರು ಅನಿಸಿತ್ತು, ನನಗೆ ಅದು ಬೇಕಿರಲಿಲ್ಲ, ಅದು ಜಾಸ್ತಿ ಆಯಿತು ಅಂತೂ, ಹಾಗಾಗಿ ನಾನು ಕಳಪೆ ಕೊಟ್ಟೆ ಅವರಿಗೆ. ಅಂದರೆ ರಕ್ಷಿತಾ ತುಂಬ ಮೆಚೂರ್ಡ್ ಗರ್ಲ್, ತುಂಬ ಮೆಚೂರಿಟಿ ಇದೆ ರಕ್ಷಿತನಿಗೆ. ನಿಜವಾಗ್ಲೂ ಅಕಸ್ಮಾತು ಗಿಲ್ಲಿನ ನಾಮಿನೇಟ್ ಮಾಡಿರುವ ರಕ್ಷಿತನ ಒಂದು ಏನು ರೀಸನ್ ಇದೆಯಲ್ಲ ಅದು ತಪ್ಪಾಗಿದ್ದರೆ ಖಂಡಿತವಾಗ್ಲೂ ಎಪಿಸೋಡ್ ನೋಡಾದ್ಮೇಲೆ ನಾನೇ ಅದು ತಪ್ಪು ಅಂತ ಹೇಳ್ತೀನಿ. ಏನಾದರೂ ರಕ್ಷಿತಾ ಗಿಲ್ಲಿ ಮೇಲೆ ಅದೇನು ಗಿಲ್ಲಿನ ನಾಮಿನೇಟ್ ಮಾಡೋಕ್ಕೆ ಕೊಟ್ಟಿರುವಂತಹ ಕಾರಣ ಏನಾದರೂ ಕರೆಕ್ಟ್ ಇದ್ದರೆ ನಾನು ಒಪ್ಕೊಳ್ತೀನಿ. ಅದನ್ನು ನಾನು ಎಪಿಸೋಡ್ ಬಂದ ಮೇಲೆ ನಾನು ಡಿಸೈಡ್ ಮಾಡ್ತೀನಿ. ಯಾಕೆಂದರೆ ಕೆಲವೊಮ್ಮೆ ನಾವು ನೋಡಿದ್ದೀವಿ, ಸೀಸನ್ 10ರಲ್ಲಿ ಕೂಡ ನೋಡಿದ್ದೀವಿ. ಸೀಸನ್ 10ರಲ್ಲಿ ಕೂಡ ಆಯಿತಾ, ಯಾವಾಗ ಕಾರ್ತಿಕ್ ಅವರು ನಮ್ಮ ಸಂಗೀತ ಶೃಂಗೇರಿನ ನಾಮಿನೇಟ್ ಮಾಡ್ತಾರೆ ಆವಾಗಿಂದ ಅವಳ ಆಟ ಬದಲಾಗುತ್ತೆ. ಯಾವಾಗ ಸಂಗೀತ ಶೃಂಗೇರಿಯವರು ನಮ್ಮ ಯಾರಪ್ಪ ಕಾರ್ತಿಕ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ ಅವಾಗಿಂದ ಆಟ ಬೇರೆನೇ ಆಗುತ್ತೆ. ಅಲ್ಲಿ ಕೆಲವಷ್ಟು ಕಂಟೆಸ್ಟೆಂಟ್ಗಳು ಆಯಿತಾ ಅವರ ಹತ್ರದವರು, ಅವ್ರನ್ನ ತುಂಬ ಪ್ರೀತಿಸೋರು, ಅವ್ರ ಜೊತೆ ಒಂದು ಕಂಫರ್ಟ್ ಝೋನ್ ಆಗಿರೋರು.
ಆಯಿತಾ? ನಾನು ಇದು ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ರಕ್ಷಿತಾ ನಿಜವಾಗ್ಲೂ ಆಯಿತಾ ಒಳ್ಳೆ ಕಾರಣ ಕೊಟ್ಟು ನಾಮಿನೇಟ್ ಮಾಡಿದರೆ ಗಿಲ್ಲಿನ ಓಕೆ, ಇಲ್ಲ ಏನಾದರೂ ಬೇರೆ ಕಾರಣಗಳು ಕೊಟ್ಟಿದ್ರು ಕೂಡ ಅದು ಏನು ಅಂತ ನಾನು ಎಪಿಸೋಡ್ ನೋಡಿದ ಮೇಲೆ ಹೇಳ್ತೀನಿ. ಅದಲ್ಲದೆ ರಕ್ಷಿತಾ ನಿಜವಾಗ್ಲೂ ಹಾನೆಸ್ಟಾಗಿ ಗಿಲ್ಲಿ ನಟನ ಜೊತೆ ಒಂದು ಕಂಫರ್ಟ್ ಝೋನು, ಒಂದು ಫ್ರೆಂಡ್ಶಿಪ್ಪಲ್ಲಿದ್ದಾಳೆ. ಅವಳು ಕೊಡುವ ಕಾರಣ ಏನಾದರೂ ಆಯಿತಾ ತಪ್ಪಾಗಿ ಕೊಟ್ಟರೆ ನಾವು ಆಮೇಲೆ ಎಪಿಸೋಡ್ ಮುಗಿದ್ಮೇಲೆ ಮಾತನಾಡೋಣ. ಯಾಕೆಂದರೆ ಹಂಗೆಲ್ಲ ಕೊಡಲ್ಲ ರಕ್ಷಿತಾ, ಬುದ್ಧಿವಾದ ಹೇಳಿರ್ತಾಳೆ ಗಿಲ್ಲಿಗೆ. ನನಗೆ 100% ರಕ್ಷಿತನ ಮೇಲೆ ನಂಬಿಕೆ ಇದೆ. ಬುದ್ಧಿವಂತಿಕೆಯಿಂದ ಹಿಂಗಲ್ಲ ಗಿಲ್ಲಿ, ನೀನು ಹಿಂಗೆ ಮಾಡಬೇಕು, ಅದಕ್ಕೋಸ್ಕರ ನೀನು ನಾಮಿನೇಟ್ ಮಾಡ್ತಾ ಇದ್ದೀನಿ ಅಂತ ಕೂಡ ಹೇಳಿರ್ತಾಳೆ. ನಾನು ಅದನ್ನು ಬಿಲೀವ್ ಮಾಡ್ತೀನಿ. ಎಪಿಸೋಡ್ ನೋಡಿದ್ಮೇಲೆ ನಾನು ನಿಮಗೆ ಹೇಳ್ತೀನಿ. ಓಕೆ, ಈಗ ನಿಜವಾದ ನಾಮಿನೇಷನ್ ಪ್ರಕ್ರಿಯೆಗೆ ಬರೋಣ. ಈಗ ಗಿಲ್ಲಿ ನಟ ರಕ್ಷಿತಾ ಅವರಿಬ್ಬರು ಫ್ರೆಂಡ್ಶಿಪ್ ಅದು ಏನು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು. ಅದ್ರ ಬಗ್ಗೆ ನಾನು ನಿಮಗೆ ಎಪಿಸೋಡ್ ರಿವ್ಯೂ ಅಲ್ಲಿ ನಾನು ಮಾತಾಡ್ತೀನಿ. ಓಕೆ, ಧ್ರುವಂತು ಏನೋ ಇವತ್ತು ಆಯ್ತಾ ಅಶ್ವಿನಿ ಗೌಡನ್ನು ಮತ್ತು ಜಾನ್ವಿನ್ವೇ ನಾಮಿನೇಟ್ ಮಾಡ್ತಾ ಇದ್ದಾರೆ. ಅಶ್ವಿನಿ ಗೌಡ ಈ ಮನೆಯಲ್ಲಿರುವಂಥ ಫೇಕೆಸ್ಟ್ ಪರ್ಸನ್ನು, ಡಮ್ಮಿ ಕ್ಯಾಂಡಿಡೇಟು ಅಂತಿರುವಂತಹ ಧ್ರುವಂತ್ ಅವರಿಗೆ ನಾನು ಒಂದೇ ಹೇಳಕ್ಕೆ ಇಷ್ಟಪಡೋದು, ಧ್ರುವಂತ್ ನಿನ್ನನ್ನು ನೀನು ಡಮ್ಮಿ ಅಂತ ಹೇಳ್ಕೋಬೇಕು. ನೋಡಿ, ಅಶ್ವಿನಿ ಗೌಡ ರಾಂಗ್ ಆರ್ ರೈಟೋ ನಂಗೆ ಗೊತ್ತಿಲ್ಲ. ನೀವು ಅಶ್ವಿನಿ ಗೌಡ ಪರ ಮಾತಾಡ್ತಿದ್ದೀನಿ ಅಂತಾರ ತಿಳ್ಕೊಳ್ಳಿ, ನೀವು ಏನು ಬೇಕಾದರೂ ತಿಳ್ಕೊಳ್ಳಿ. ಅಶ್ವಿನಿ ಗೌಡ ಡಮ್ಮಿ ಆಗಕ್ಕೆ ಚಾನ್ಸೇ ಇಲ್ಲ, ಫೇಕ್ ಆಗಕ್ಕೆ ಚಾನ್ಸೇ ಇಲ್ಲ. ನಾನು ಒಂದು ವಿಷಯ ನಿಮಗೆ ಹೇಳ್ತೀನಿ, ನಾನು ಅಶ್ವಿನಿ ಗೌಡನ್ನ ನಂಬಿದ್ರು ನಂಬ್ತೀನಿ, ಧ್ರುವಂತನ ನಂಬಲ್ಲ. ನೀವು ಯಾರು ಬೇಕಾದ್ರೆ ಏನು ಬೇಕಾದ್ರೂ ಅನ್ಕೊಳ್ಳಿ, ನಾನು ಅಶ್ವಿನಿ ಗೌಡನ್ನ ನಂಬಿದ್ರು ನಂಬ್ತೀನಿ, ಧ್ರುವಂತನ ನಂಬಲ್ಲ. ಯಾಕೆ ಅಂತಂದರೆ ಆಯ್ತಾ, ಒಳಗೊಂದು ಹೊರಗೊಂದು ಇಟ್ಕೊಂಡು ನಕಲಿ ಆಟ ಆಡೋ ನಕಲಿ ಮನುಷ್ಯನ ನಂಬೋವಷ್ಟು ದಡ್ಡಿ ನಾನಲ್ಲ. ಯಾಕೆಂದರೆ ಅಶ್ವಿನಿ ಗೌಡ ಏನೇ ಮಾತಾಡಿದ್ರು ಫೇಸ್ ಟು ಫೇಸ್ ಮಾತಾಡ್ತಾಳೆ, ಒಳಗಡೆ ಏನು ಇಟ್ಕೊಳಲ್ಲ. ಏನೇ ಮಾತಾಡೋದಿದ್ರು ಡೈರೆಕ್ಟಾಗಿ ಮಾತನಾಡ್ತಾಳೆ, ತಪ್ಪಿದ್ರೆ ಆಯ್ತಾ ತಿತ್ಕೊಂತಾಳೆ. ಮತ್ತೆ ಅವಳಿಗೆ ಎಷ್ಟು ಕೋಪ ಇದೆ ಅಷ್ಟೇ ಆಯ್ತಾ ಅವಳಿಗೆ ಮರುಗುವ ಗುಣ ಕೂಡ ಇದೆ. ಅವಳು ಏನೇ ಮಾಡಿದ್ರು ಕೂಡ ಗೇಮಿಗೋಸ್ಕರವಾಗಿ. ಅಷ್ಟು ಬಿಟ್ಟರೆ ಅಶ್ವಿನಿ ಗೌಡ ಆಯ್ತಾ ಫೇಕು, ನಕಲಿ, ಡಮ್ಮಿ ಪೀಸ್ ಅಂತಿರುವಂತಹ ಧ್ರುವಂತವರ ಮಾತನ್ನ ನಂಬಕ್ಕೆ ನಾನಂತೂ ರೆಡಿ ಇಲ್ಲ. ಓಕೆ, ಅಶ್ವಿನಿ ಗೌಡನ್ನ ಡಮ್ಮಿ ಅಂತಿರುವ ಧ್ರುವಂತ್, ಇದೇ ಧ್ರುವಂತು 2 ವೀಕ್ ಹಿಂದೆ ರಕ್ಷಿತಾ ಫೇಕ್ ಒಂದ, ಅಶ್ವಿನಿ ಗೌಡ ಜಾನ್ವಿ ಜೊತೆ ಮೇಡಮ್ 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 ಅಂತೇಳಿ ಹಿಂಗಿಂಗಿದ್ದ. ಅದು ಹೆಂಗೆ ಒಂದೇ ವಾರ ಮುಗಿದ ತಕ್ಷಣನೇ ಈಗಾಗಲೇ ಅಶ್ವಿನಿ ಗೌಡ ಫೇಕು, ಜಾನ್ವಿ ಫೇಕು, ಇವರು ಡಮ್ಮಿ ಪೀಸು ಅಂತಿದ್ದಾನೆ. ಇದೆಲ್ಲ ಇವನೊಬ್ಬ ಏನು ಗೊತ್ತಾ, ಇವನೊಂಥರ ಎಂತ ಹೇಳ್ತಾರಲ್ಲ ನಕಲಿ ಮನುಷ್ಯ ಅಂತಲ್ಲ, ಇವನು ತುಂಬ ತುಂಬ ಧ್ರುವಂತು ಡೇಂಜರು. ಅಂದರೆ ಇಂಥ ಡೇಂಜರ್ ಮನುಷ್ಯನ್ನ ನಾನಂತೂ ನಂಬಕ್ಕೆ ರೆಡಿ ಇಲ್ಲ. ಓಕೆ, ಇವತ್ತೇನು ಆಯ್ತಾ ಧ್ರುವಂತು ಅಶ್ವಿನಿ ಗೌಡನ ಜಾನ್ವಿನ ನಾಮಿನೇಟ್ ಮಾಡ್ದ, ಏ ಧ್ರುವಂತು ಫೈರ್ ಫೈರ್ ಅಂತ ಫೈರ್ ಬರ್ತಿರೋ ನಾನು ಒಂದೇ ಮಾತು ಹೇಳೋದು, ಇದೇ ಧ್ರುವಂತು ಒಂದು ವಾರದ ಹಿಂದೆ ಅಶ್ವಿನಿ ಗೌಡ ಅವ್ರ ಜೊತೆ ಹಿಂಗಿದ್ದ.
ಆಯ್ತಾ? ಮಲ್ಲಮ್ಮನ ಹೆಂಗೆ ಬುಟ್ಟಿಗೆ ಬೀಳಿಸ್ಕೊಂಡ, ಅದೇ ರೀತಿ ಅಶ್ವಿನಿ ಗೌಡ ಜಾಮೀನು ಬುಟ್ಟಿಗೆ ಬೀಳಿಸ್ಕೊಳಕ್ ನೋಡ್ದ. ಯಾಕೆ ಅಶ್ವಿನಿ ಗೌಡನು ಜಾಮೀನು ಬುಟ್ಟಿಗೆ ಬೀಳಲಿಲ್ಲ, ಅಲ್ಲೇನು ಇವನ್ ಬೇಳೆ ಬೇಯಲಿಲ್ಲ. ಅದೇ ರೀತಿ ರಕ್ಷಿತನ್ನು ಬುಟ್ಟಿಗೆ ಬೀಳಿಸ್ಕೊಳಕ್ ನೋಡ್ದ, ಅಲ್ಲೇನು ಇವನ್ ಬೇಳೆ ಬೇಯಲಿಲ್ಲ. ಈಗ ಅದಕ್ಕೆ ಇವ್ರು ಫೇಕು, ಇವ್ರು ಫೇಕ್, ಇವನೇ ದೊಡ್ಡ ಡಮ್ಮಿ ಪೀಸು, ಇವನೇ ಫೇಕು ಧ್ರುವಂತ್. ನಾನು ನೋಡ್ರಿ, ಧ್ರುವಂತ್ ಅಶ್ವಿನಿ ಗೌಡನ್ ನಂಬಿದ್ರು ನಾನು ಧ್ರುವಂತನ್ ನಂಬಲ್ಲ. ಯಾಕೆಂದ್ರೆ ಅಶ್ವಿನಿ ಗೌಡ ಕಂಟೆಂಟ್ ಕೊಡ್ತಾ ಇದ್ದಾರೆ ಡೇ ಒನ್ನಿಂದ ಇಲ್ಲಿ ತನಕ ಪ್ರತಿ ಪ್ರೋಮೋ, ಎವ್ರಿ ಡೇ ಪ್ರೋಮೋ ಅಶ್ವಿನಿ ಗೌಡಂದು. ಯಾರು ಯಾವ ಥರ ಯಾವ ಸೀಸನ್ನಲ್ಲೂ ಕಂಟಿನ್ಯೂಸ್ ಆಗಿ 51ನೇ ಎಪಿಸೋಡ್ ಕಂಟಿನ್ಯೂಸ್ ಆಗಿ ಎವ್ರಿ ಡೇ ಪ್ರೋಮೋ ಹಾಕಿಸ್ಕೊಂತಿರೋ ಏಕೈಕ ವ್ಯಕ್ತಿ ಅದು ಅಶ್ವಿನಿ ಗೌಡ. ಆಯ್ತಾ? ನೋಡ್ರಿ, ಅವಳು ದುರಂಕಾರಿನೋ, ಅವಳು ಕೆಟ್ಟವಳು, ಅವಳು ಒಳ್ಳೆಯವಳು, ನಾನು ಅದೇನು ಹೇಳ್ತಿಲ್ಲ. ಗೇಮ್ ಪರವಾಗಿ ಗೇಮನ್ನ ಇಂಟ್ರೆಸ್ಟಿಂಗ್ ಆಗಿ ತಗೊಂಡೋಗಕ್ಕೆ, ಆಯ್ತಾ, ಒಂದು ಏನಾದರೂ ಪಿಲ್ಲರ್ ಥರ ನಿಂತಿದ್ದಾರೆ ಅಂದರೆ ಅದು ಅಶ್ವಿನಿ ಗೌಡ. ಅವರು ಎಲ್ಲರನ್ನು ಒಳಗೊಂಡು ಅವ್ರ ಜೊತೆ ಒಂದು ಕಂಟೆಂಟ್ ಇದ್ದೇ ಇರುತ್ತೆ ಪ್ರತಿದಿನ ಅಶ್ವಿನಿ ಗೌಡನ ಜೊತೆ. ಆಯ್ತಾ? ಪ್ರತಿದಿನ ಅಶ್ವಿನಿ ಗೌಡದೇ ಫಸ್ಟ್ ಪ್ರೊಮೋ ಹಾಕ್ತಾರೆ ಅಂತಂದ್ರೆ ಬಿಗ್ ಬಾಸ್ಗೆ ಏನು ತಲೆಕೆಟ್ಟಿದ್ಯಾ? ಕಂಟೆಂಟ್ ಕೊಡ್ತಾ ಇದ್ದಾರೆ ಅಶ್ವಿನಿ ಅವರು. ಇವತ್ತು ಅಶ್ವಿನಿ ಗೌಡನ ಜಾನ್ವಿನ ನಾಮಿನೇಟ್ ಮಾಡಿರ್ಬೋದು ಧ್ರುವಂತು, ಬಟ್ ನಾನು ಧ್ರುವಂತನ್ನೆಲ್ಲ ನಂಬ ಚಾನ್ಸೇ ಇಲ್ಲ. ಓಕೆ, ಮತ್ತೆ ಏನು ಗಿಲ್ಲಿ ವಿಷಯಕ್ಕೆ ಬಂದರೆ, ಗಿಲ್ಲಿ ನಟ ನಿನ್ನ ಮೇಲೆ ಅವನ ಆಟನೂ ಚೇಂಜ್ ಆಗುತ್ತೆ, ಅವನು ಸೀರಿಯಸ್ ಆಗ್ತಾನೆ, ನಿಜವಾಗ್ಲೂ ಗೇಮ್ ಸೂಪರ್ ಆಗುತ್ತೆ. ಅದೇ ರೀತಿ ಗಿಲ್ಲಿ ನಟ ಕಾವಿನ್ಯ ವಿಷಯಕ್ಕೆ ಬಂದರೆ, ನಾನು ಕಾವಿನ ಅಷ್ಟು ಸೀರಿಯಸ್ ಆಗಿ ತಗೊಳಲ್ಲ. ಕಾರಣ ಇಷ್ಟೇ, ಕಾವಿನ್ಗೆ ಗಿಲ್ಲಿ ನಟ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಕೂಡ ಕಾವ್ಯ ಒಂದು ಲವ್ ಕಂಟೆಂಟನ್ನು ಶುರು ಮಾಡಿರೋರು. ಬಟ್ ಆ ಜಾಗದಲ್ಲಿ ಗಿಲ್ಲಿ ನಟ ಇರೋದ್ರಿಂದ ಸ್ವಲ್ಪ ಅವರಿಗೆ ಗಿಲ್ಲಿ ನಟನ ಜೊತೆ ಮೂವ್ ಆಗೋದು ಕಾವ್ಯನ್ಗೆ ಇಷ್ಟ ಇಲ್ಲ. ಅದು ನನಗೆ ತುಂಬ ಚೆನ್ನಾಗಿ ಗೊತ್ತಾಗ್ತಾದೆ. ಹಾಗಾಗಿ ಗಿಲ್ಲಿ ನಟ ಈ ಕಾವು ಕಾವು ಅನ್ನೋದನ್ನೆಲ್ಲ ಬಿಟ್ಟು ಗಿಲ್ಲಿ ನಟ ಸೂಪರಾಗಿ ಗೇಮ್ ಆಡಬೇಕು ಅನ್ನೋದು ನನ್ನ ಆಸೆ. ಸೋಮವಾರದ ಪ್ರೋಮೋ ರಿವ್ಯೂ ಇದು. ನೀವು ನನ್ನನ್ನು ಬೈಕಂತೀರೋ, ಆಯಿತಾ, ನೀವು ಏನು ಮಾಡ್ಕೊಳ್ತೀರೋ ಇಲ್ಲ, ನನ್ನ ಅನಿಸಿಕೆ, ನನ್ನ ಪಾಯಿಂಟ್ ಆಫ್ ವ್ಯೂಲಿ ನಾನು ಹೇಳಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.